ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಸೋಂಪುರ-ಸೊಣ್ಣದೇನಹಳ್ಳಿ ಗ್ರಾಮದಲ್ಲಿ 3 ದಿನಗಳ ಓಂಶಕ್ತಿ ಪ್ರವಾಸಕ್ಕೆ ಕಾಂಗ್ರೆಸ್ ಮುಖಂಡರು ಹಾಗೂ ಬೆಂಡಿಗಾನಹಳ್ಳಿ ಕುಟುಂಬದ ಹಿತೈಷಿಯೂ ಆದ RTC ಗೋವಿಂದರಾಜ್ರವರು ಚಾಲನೆಯನ್ನು ನೀಡಿದರು. RTC ಗೋವಿಂದರಾಜ್ರವರು ಸುಮಾರು 4 ವರ್ಷಗಳಿಂದ ಸೋಂಪುರ ಸೊಣ್ಣದೇನಹಳ್ಳಿ ಗ್ರಾಮಗಳ ಓಂಶಕ್ತಿ ಮಾಲಾಧಾರಿಗಳಿಗೆ ಉಚಿತವಾಗಿ 3 ದಿನಗಳ ಕಾಲ ಓಂಶಕ್ತಿ ಪ್ರವಾಸಕ್ಕೆ ಕಳುಹಿಸುತ್ತಿದ್ದು, 4ನೇ ವರ್ಷದ ಪ್ರವಾಸಕ್ಕೆ ಸೋಂಪುರ ಸೊಣ್ಣದೇನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆ ಆವರಣದಲ್ಲಿ ಬಸ್ಗೆ ಪೂಜೆ ಸಲ್ಲಿಸಿ ಚಾಲನೆಯನ್ನು ನೀಡಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ RTC ಗೋವಿಂದರಾಜ್ರವರು ಮಾತನಾಡಿ, ನಾನು ಬೆಂಡಿಗಾನಹಳ್ಳಿ ಕುಟುಂಬದ ಹಿತೈಷಿಯಾಗಿದ್ದು, ಅವರು ಒಂದು ರೀತಿಯಲ್ಲಿ ಆಲದ ಮರವಿದ್ದಂತೆ. ಆ ಆಲದ ಮರದ ನೆರಳಿನಲ್ಲಿ ನಾವು ಬದುಕುತ್ತಿದ್ದು, ಅವರ ಹಾದಿಯಲ್ಲಿಯೇ ನಾನು ಸಾಗುತ್ತಿದ್ದೇನೆ. ಪ್ರಮುಖವಾಗಿ BN ಬಚ್ಚೇಗೌಡರು, BN ಗೋಪಾಲ್ಗೌಡರು, ಶರತ್ ಬಚ್ಚೇಗೌಡರು, ಶರತ್ ಬಚ್ಚೇಗೌಡರ ಪತ್ನಿ ಪ್ರತಿಭಾರವರು, BV ಬೈರೇಗೌಡರು, BV Rajashekhar ಗೌಡರು, BV Satish ಗೌಡರು, BG ನಾರಾಯಣಗೌಡರು ಇವರೆಲ್ಲರ ಮಾರ್ಗದರ್ಶನದಲ್ಲಿ ನಾನು ಸಾಮಾಜಿಕ ಕೆಲಸ ಮಾಡುತ್ತಿದ್ದೇನೆ. ಅಷ್ಟೇ ಅಲ್ಲದೆ 4ನೇ ವರ್ಷದ ಓಂಶಕ್ತಿ ಪ್ರವಾಸಕ್ಕೆ ಕಳುಹಿಸಿದ್ದು, ಶಾಸಕ ಶರತ್ ಬಚ್ಚೇಗೌಡರು ಮಂತ್ರಿ ಆಗಲಿ ಎಂದು ಓಂಶಕ್ತಿ ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಎಂದು ತಿಳಿಸಿದರು.
ಮಕರ ಸಂಕ್ರಾಂತಿ ಮೊದಲನೇ ಬಾರಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಾಗೂ ನಮ್ಮ ಶರತ್ ಬಚ್ಚೇಗೌಡ ಹುಟ್ಟುಹಬ್ಬದ ಶುಭಾಶಯಗಳಿಗೆ ಕೋರಿ ಮೇರೆಗೆ ನಮ್ಮ ಬೆಂಗಳೂರಲ್ಲಿ ಕುಟುಂಬದ ಹಿತೈಷಿಯಾಗಿ ನಾನು ಮಾಡ್ತಾ ಇರೋದು ಏನಪ್ಪ ಅಂದರೆ, ಎಲ್ಲರೂ ಸರ್ವಜನ ಸುಖಿನೋ ಭವ ಅಂತ ಮಾಡ್ತಾ ಇದ್ವಿ. ಅತಿ ಮುಖ್ಯವಾಗಿ ಬೆಣಗನಹಳ್ಳಿ ಕುಟುಂಬ ಅವರ ನೆರಳಲ್ಲಿ, ಆಲದ ಮರದ ನೆರಳಲ್ಲಿ ನಾವು ಬೆಳೀತಾ ಇರೋದು. ಅವರ ನೆರಳು ಎಲ್ಲವರೆಗೂ ಇರ್ತದೋ ಅಲ್ಲಿವರೆಗೂ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತೀವಿ. ಹಾಗೂ ಶರತ್ ಬಚ್ಚೇಗೌಡರು, ನಮ್ಮ BN ಬಚ್ಚೇಗೌಡರು, BV ಬೈರೇಗೌಡರು, ಅವರು BV Byregowda ಅಂದರೆ ಬೆಣ್ಣೆಗನಹಳ್ಳಿ ಥರ ಬಂಡೆ ಇದ್ದಂಗೆ ಅವರು. ತಾಲೂಕಲ್ಲಿ ಬೆಣ್ಣೆಗನಹಳ್ಳಿ ಬಂಡೆ ಇದ್ದಂಗೆ ನಮ್ಮ BV ಬೈರೇಗೌಡರು, ಗೋಪಾಲ್ ಗೌಡ್ರು ಆಗ್ಬೋದು, ಸತೀಶ್ ಗೌಡರು, ಮತ್ತು ನಾರಾಯಣ ಗೌಡರು, ಮತ್ತು ಗೋಪಾಲ್ ಗೌಡರು, ಶೇಖರ್ ಗೌಡರು, ಇವರೆಲ್ಲ ನಮ್ಗೆ ಒಂಥರ ಹಿತೈಷಿಗಳು. ಅವರ ಸಮ್ಮುಖದಲ್ಲಿ ನಾವು ಅವರ ಆಶೀರ್ವಾದ ಎಲ್ಲವರೆಗಿರ್ತದೆ ಅಲ್ಲಿವರೆಗೂ ನಾವು ಈ ನಮ್ಮ ಶಕ್ತಿಗಳಿಗೆ ಮತ್ತು ಅತಿ ಮುಖ್ಯವಾಗಿ ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ ಜನರಿಗೆ ಒಳ್ಳೇದಾಗಬೇಕಂತ ಹೇಳ್ಬಿಟ್ಟು ನಮ್ಮ ಶರತ್ ಬಚ್ಚೇಗೌಡರಿಗೆ ಇನ್ನೂ ಉನ್ನತ ಮಟ್ಟಕ್ಕೆ ಏರ್ಬೇಕಂತ ಹೇಳ್ಬೇಕು. ಅತಿ ಮುಖ್ಯವಾಗಿ ಅವರಿಗೆ ಒಳ್ಳೆ ಮಂತ್ರಿ ಪದವಿ ಸಿಕ್ಕಲಿ ಅಂತ ಹೇಳ್ಬಿಟ್ಟು ಆ ತಾಯಿ ಓಂ ಶಕ್ತಿ ದೇವರಿಗೆ ಬೇಡ್ಕೊಳ್ತಾ ಇದ್ದೀವಿ. ಶರತ್ ಬಚ್ಚೇಗೌಡರಿಗೆ ಎಷ್ಟು ಹೇಳಿದ್ರು, ಎಷ್ಟು ಮಾಡಿದ್ರು ಕೂಡ ನಮಗೆ ಮನಸ್ಸು ಆಗ್ತಾ ಇಲ್ಲ. ವರ್ಷ ವರ್ಷ ಕಳಿಸ್ಬೇಕು ಅನ್ಕೊಂಡು ಬರ್ತಾ ಇದ್ವಿ. ಅವ್ರಿಗೆ ಇನ್ನೂ ಮೊನ್ನೆ KNS ಅಧ್ಯಕ್ಷರಾದರು, ಇನ್ನೂ ಖುಷಿ ಆಯಿತು. ಅದು ಆವಾಗ ನಾನು ಬೇಡ್ಕೊಂಡೆ ಏನೋ ಒಂದು ಮಾಡ್ಬೇಕಂತ ಹೇಳ್ಬಿಟ್ಟು. ಈ ನಮ್ಮ ಶಕ್ತಿಲೆಲ್ಲ ಬಂದ್ಬಿಟ್ಟು ಅಣ್ಣ ನಮಗೆ ಇನ್ನೂ ಸರಿ ಸರಿ ಕಳ್ಸೋಣ ಅಂತ ಹೇಳಿದ್ರು. ವರ್ಷ ವರ್ಷ ನಾನು ಕಳಿಸ್ತಾ ಇದ್ದೀನಿ, ನಮ್ಮ ಮಾಡ್ರಮ್ಮ ಅಂತ ಹೇಳಿ ಮಾತಾಡಿದ್ವಿ. ನಮ್ಮ ಆಂಜನಪ್ಪನು ಮತ್ತು SD ಆಂಜನಪ್ಪನು, ಮತ್ತು ದೇವರಾಜು, ನಮ್ಮ ಸೊನ್ನೆಯಲ್ಲಿ ಮುಖಂಡರು, ನಮ್ಮ ಯಾರೋ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರುಗಳು ಎಲ್ಲ ಅವರ ಸಜೆಷನ್ ತಗೊಂಡು ನಾವು ಕಳಿಸ್ತಾ ಇದ್ವಿ. ಅತಿ ಮುಖ್ಯವಾಗಿ ಬೆಣಗಾಳಿ ಕುಟುಂಬದ ಪರವಾಗಿ ನಾವು ಕಳಿಸ್ತಾ ಇದ್ವಿ. ಟೋಟ್ಲಿ 50 ಜನ ಹೋಗ್ತಾ ಇದ್ದಾರೆ. 3 ದಿನ ಪ್ರವಾಸ ಇರ್ತದೆ. ಊಟ ತಿಂಡಿ ವ್ಯವಸ್ಥೆ ಎಲ್ಲ ಇದು ಮಾಡಿಕೊಟ್ಟಿದ್ದೀವಿ. ಅವ್ರು 3 ದಿನ ಮುಗಿಸ್ಕೊಂಡು ಗುರುವಾರ ವಾಪಸ್ ಬರ್ತಾರೆ. ಅತಿ ಮುಖ್ಯವಾಗಿ ಬೆಣಗಾಳಿ ಕುಟುಂಬದವರು ಅಂದರೆ BN ಬಚ್ಚೇಗೌಡರು, ಗೋಪಾಲ್ಗೌಡರು, ನಾರಾಯಣಗೌಡರು, BV ಬೈರೇಗೌಡರು. ಅಂದರೆ BV Byregowda ಅಂದರೆ ಹೊಸಕೋಟೆ ಬೆಣಗಾಲಿ ಬಂಡೆ ಇದ್ದಂಗೆ ಅವ್ರು ನಮಗೆ ತಾಲೂಕಲ್ಲಿ ಚಾಣಕ್ಯ, ರಾಜಕೀಯ ಚಾಣಕ್ಯ ಅವರು. ನಮ್ಮ ಶರತ್ ಬಚ್ಚೇಗೌಡರು ಆಗ್ಬೋದು, ನಮ್ಮ MLA Sharath ಬಚ್ಚೇಗೌಡರು ಅವರು ಅತಿ ಮುಖ್ಯವಾಗಿ ಮಂತ್ರಿ ಆಗ್ಬೇಕಂತ ನಾವು ಕೋರ್ಕೊಳ್ತಾ ಇದ್ವಿ. ಈ ವರ್ಷದಲ್ಲಿ ಆಗೇ ಆಗ್ತಾರೆ ಅವರು, ವರ್ಷದಲ್ಲಿ ಕಂಪಲ್ಸರಿ ಆಗೇ ಆಗ್ತಾರೆ. ಯಾವ ಪೋಸ್ಟ್ ಕೊಡ್ತಾರೋ ಗೊತ್ತಿಲ್ಲ, ಬಟ್ ಮಂತ್ರಿ ಅಂತ ಕಂಪಲ್ಸರಿ ಆಗೇ ಆಗ್ತಾರೆ ಅವರು. ನಮ್ಮ DK Shivakumar next ಮುಖ್ಯಮಂತ್ರಿ ಕೂಡ ಆಗ್ತಾರೆ. ಮತ್ತು ನಮ್ಮ ಶರತ್ ಬಚ್ಚೇಗೌಡರು ಮತ್ತು ನಮ್ಮ ಪ್ರತಿಭಾಕ್ನವರು, ಅಕ್ಕನು ಒಂಥರ ದೇವತೆ ಇದ್ದಂಗೆ ಹೊಸಕೋಟೆ ತಾಲೂಕಲ್ಲಿ. ಮಕ್ಕಳಲ್ಲಿ ಮಕ್ಕಳಲ್ಲಿ ಅಂದರೆ ಭಾರಿ ಇಷ್ಟ ಅವ್ರಿಗೆ. ಭಾರಿ ಆಟ ಪಾಠಗಳೆಲ್ಲ ನಮ್ಮ ಊರಿಗೆ ಬಂದ್ಬಿಟ್ಟು ಮೊನ್ನೆ ಬುಕ್ಸ್ ಎಲ್ಲ ಕೊಟ್ಟಿದ್ದಾರೆ. ಶರತ್ ಬಚ್ಚೇಗೌಡರು ನಮ್ಮ ಇದಕ್ಕೆ ಏನೋ ಹುಟ್ಟುಹಬ್ಬ ಅಂತ ಹೇಳ್ಬಿಟ್ಟು ವಿಶೇಷವಾಗಿ ಕೊಟ್ಟಿದ್ದಾರೆ. ಇವಾಗೆಲ್ಲ ಕೋರ್ತ ಶುಭ ಕೋರುತ್ತಾ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ.
ನಮ್ಮ ಹೊಸಕೋಟೆ ತಾಲೂಕು ಶಾಸಕರಾದ ಶರತ್ತಣ್ಣವರು ಮತ್ತು ಪ್ರತಿಭಾಕನವರು ಮತ್ತು ಭೈರಣ್ಣವರು ಸೇರಿ ಮತ್ತು ಬೆಣಗನಹಳ್ಳಿ ಕುಟುಂಬದಿಂದ ನಮ್ಮ ಸೊಣ್ಣದೇನಹಳ್ಳಿ ಸೋಂಪುರ ಗ್ರಾಮದಿಂದ ವರ್ಷ ವರ್ಷ ಓಂ ಶಕ್ತಿ ಪ್ರವಾಸಕ್ಕೆ ಕಳಿಸ್ತಾ ಇದ್ದಾರೆ. ನಮ್ಮ ಸಮಾಜ ಸೇವಕರಾದ ನಮ್ಮ RTC ಗೋವಿಂದರಾಜಣ್ಣವರು ಅವ್ರ ಮುಖಾಂತರದಿಂದ ಸೊಣ್ಣದೇನಹಳ್ಳಿಯಲ್ಲಿ ಹೆಣ್ಮಕ್ಕಳಿಗೆ ಕೇಳ್ಕೊಂಡ್ರು ಬಂದು ವರ್ಷ ವರ್ಷನೂ ನಮಗೆ ಹೋಗ್ತಾ ಇದ್ದೀವಿ, ಅದೇ ಥರ ನಮ್ಗೆ ಮಾಡಿಕೊಡ್ರಿ ಅಂತ. ನಮ್ಮ ಕೈಯಲ್ಲಿ ಆಗೋದಂತ ನಮ್ಗೆ 4ನೇ ವರ್ಷ RTC ಗೋವಿಂದರಾಜಣ್ಣವರು ಓಂ ಶಕ್ತಿಗೆ ಪ್ರವಾಸ ಕಳಿಸ್ತಾ ಇದ್ದಾರೆ. ಈ ಹೃದಯಪೂರ್ವಕ ಅವರು ವಂದನೆಗಳು ಸೊಣ್ಣದೇನಹಳ್ಳಿ ಗ್ರಾಮಸ್ಥರಿಂದ ಮತ್ತು ಬೆಣಗನಹಳ್ಳಿ ಕುಟುಂಬದವ್ರಿಗೆ. ಇನ್ನು ದೇವರು ಆಯುಷು ಆರೋಗ್ಯ ಅವ್ರಿಗೆ ಚೆನ್ನಾಗಿ ಕೊಡಲಿ ಅಂತ ಕೇಳ್ಕೊತಾ ಇದ್ದೀವಿ. RTC ಗೋವಿಂದರಾಜಣ್ಣ ಇದೇ ಥರ ಮುಂದುವರಿಸಿ ಇನ್ನು ಜನಗಳಿಗೆ ಹೆಲ್ಪ್ ಮಾಡಲಿ ಅಂತ ನಾವು ಸೊಣ್ಣದೇನಹಳ್ಳಿ ಗ್ರಾಮಸ್ಥರೆಲ್ಲ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು ಅವರಿಗೆ.
ಶರತ್ ಅಣ್ಣವರು ಮತ್ತು ಪ್ರತಿಭಾ ಮೇಡಮ್ನವರು, ಶರತ್ ಅಣ್ಣ ಕುಟುಂಬದವರು ನಮ್ಮನ್ನ ಶಕ್ತಿಗಳ ಆಗಿ ವರ್ಷ ವರ್ಷನೂ ಹೋಗೋದಕ್ಕೆ ಸವಲತ್ತು ಮಾಡಿಕೊಟ್ಟಿದ್ದಾರೆ. ಮತ್ತು ಸೊಣದೇನಹಳ್ಳಿ ಸಮಾಜ ಸೇವಕರಾದ RTC ಗೋವಿಂದರಾಜರು ಮತ್ತೆ ಸೊಣದೇನಹಳ್ಳಿ ಸೋಂಪುರ ಗ್ರಾಮಸ್ಥರು ಎಲ್ಲ ಒಟ್ಟಾಗಿ ಸೇರಿ ನಮ್ಮನ್ನು ಬೆಣಗನಹಳ್ಳಿ ಕುಟುಂಬದವರು ಸೇರಿ ಒಟ್ಟಾಗಿ ಎಲ್ಲರೂ ನಮ್ಮನ್ನು ಕಳಿಸ್ಕೊಡುತ್ತಾರೆ ವರ್ಷ ವರ್ಷನೂ ಓಂ ಶಕ್ತಿಗೆ.
ಈಗ ಓಂ ಶಕ್ತಿ ಪ್ರವಾಸಕ್ಕೆ ನಮ್ಮ ಬೆಣಗೇಳವ್ರ ಕುಟುಂಬದವರಿಂದ ಅವರು ಪ್ರತಿ ವರ್ಷ ಇದೇ ಥರ ನಮ್ಮ ಗ್ರಾಮಸ್ಥರನ್ನು, ಸೊಣದೇನಹಳ್ಳಿ ಸೋಂಪುರ ಗ್ರಾಮಸ್ಥರನ್ನು ಶಕ್ತಿಗಳ ಓಂ ಶಕ್ತಿಗೆ ಕಳಿಸ್ಕೊಡ್ತಾ ಇದ್ದಾರೆ. ಅದೇ ರೀತಿ ಇದಕ್ಕೆ ಬೆನ್ನೆಲುಬಾಗಿ ನಮ್ಮ ಯುವ ನಾಯಕ, ಯುವ ಮುಖಂಡ RTC Govindaraj ಅವರು ಸಹ ಅವರ ಹೇಳಿದಂತೆ ಅವರ ಮಾರ್ಗದಲ್ಲಿ ಅವರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ಬೆಣಗೇನಹಳ್ಳಿ ಕುಟುಂಬದವರು ಶರತ್ ಬಚ್ಚೇಗೌಡರು ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಲಿ ಅಂದ್ಬಿಟ್ಟು ನಾವೆಲ್ಲ ಸೊಣದೇನಹಳ್ಳಿ ಸೋಮಪುರ ಗ್ರಾಮಸ್ಥರು ಹಾರೈಸುತ್ತಿದ್ದೇವೆ.
ಎಲ್ಲರೂ ನಮಸ್ಕಾರ. ನಮ್ಮನ್ನ ಬೈರೇಗೌಡರು, ಶರತ್ ಅಣ್ಣ, ಪ್ರತಿಭಾ ಮೇಡಮ್ ಅವರು ವರ್ಷ ವರ್ಷ ಇವತ್ತಿಗೆ 3 ವರ್ಷ ಆಯಿತು, 3 ವರ್ಷದಿಂದ ಕಲಿಸ್ತಾ ಇದ್ದಾರೆ. RTC ಗೋವಿಂದನ್ನ ಕಲಿಸ್ತಾ ಇದ್ದಾರೆ. ನಮ್ಮನ್ನ ಸೊಂದೆನಲ್ಲಿಂದ ಓಂಶಕ್ತಿ ಕಲಿಸ್ತಾ ಇದ್ದಾರೆ. ಬೆನ್ಗೈನಲ್ಲಿಂದ ಅವ್ರ ಕುಟುಂಬದಿಂದ ನಮ್ಗೆ ಅವ್ರಿಗೆ ಧನ್ಯವಾದಗಳು. ಈ ವರ್ಷ ವರ್ಷ ನಮಗೆ ಇರಲಿ, ಯಾವಾಗಲೂ ಅವರ ಆಶೀರ್ವಾದ ನಮ್ಗೆ ಇರಲಿ. ಅವರೇ ವರ್ಷ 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 ಗೆಲ್ಲಿ ನಮ್ಮನ್ನ ಹಿಂಗೆ ವರ್ಷ ವರ್ಷ ಕಲಿಸ್ತಾ ಇರಬೇಕು ಅಂತ ಕೇಳ್ಕೊತಾ ಇದ್ದೀವಿ.